Hello guys, welcome to my artifacts class. So ಇದು ಸ್ಪೆಷಲ್ ಟಾಪಿಕ್ ಸೀರೀಸ್ ನ 10th video. ಇದರ ಹಿಂದಿನ ವಿಡಿಯೋದಲ್ಲಿ ನಾನು ಕಂಪ್ಯೂಟರ್ ನಲ್ಲಿ ಡೇಟಾ ಹೇಗೆ ಸ್ಟೋರ್ ಆಗುತ್ತೆ ಅನ್ನುವ ಪಾರ್ಟ್ 1 ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ಸೊ ಇದು ಪಾರ್ಟ್ 2, ಡೇಟಾ ಹೇಗೆ ಸ್ಟೋರ್ ಆಗುತ್ತದೆ ಅನ್ನುವ ಒಂದು ವಿಡಿಯೋ ಸೀರೀಸ್ ನಲ್ಲಿ. ಸೊ ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ನೀವು ನನ್ನ ಉಳಿದಂತ ಸ್ಪೆಷಲ್ ಟಾಪಿಕ್ ನ ವಿಡಿಯೋಸ್ ನೋಡಿ, ಎಸ್ಪೆಷಲಿ ಪಾರ್ಟ್ 1 ಆಫ್ ಡೇಟಾ ಹೇಗೆ ಸ್ಟೋರ್ ಆಗುತ್ತದೆ. ಸೊ ಇದರ ಹಿಂದಿನ ವಿಡಿಯೋ ನೋಡಿದ್ರೆ ಮಾತ್ರ ನಿಮ್ಗೆ ನಾನು ಇಲ್ಲಿ ಹೇಳುವಂತಹ ಇನ್ಫಾರ್ಮೇಶನ್ ಅರ್ಥ ಆಗುತ್ತೆ. ಪ್ಲೀಸ್ ಆ ವಿಡಿಯೋನ ನೋಡಾದ್ಮೇಲೆ ಈ ಪಾರ್ಟ್ 2 ವಿಡಿಯೋ ನೋಡಿ, ರೈಟ್? ಸೊ ಇವತ್ತಿನ ಕ್ಲಾಸ್ ನಲ್ಲಿ ನಾನು ಹಿಂದಿನ ಕ್ಲಾಸ್ ನ ಕಂಟಿನ್ಯೂಯೇಷನ್ ಮಾಡ್ತಾ ಇದ್ದೀನಿ, ಡೇಟಾ ಕಂಪ್ಯೂಟರ್ ನಲ್ಲಿ ಹೇಗೆ ಸ್ಟೋರ್ ಆಗುತ್ತೆ ಅಂತ. ಲಾಸ್ಟ್ ಕ್ಲಾಸ್ ನಲ್ಲಿ ನಾನು ಹೇಳ್ಕೊಟ್ಟಿದ್ದೆ ram ಅಂದ್ರೆ ಏನು, ram ನ ಸ್ಟ್ರಕ್ಚರ್ ಹೇಗಿರುತ್ತೆ, ram ನಲ್ಲಿ ಏನೇನೆಲ್ಲ ಇರುತ್ತೆ, ಬಿಟ್ಸ್ ಅಂದ್ರೆ ಏನು, ಬೈಟ್ಸ್ ಅಂದ್ರೆ ಏನು, ಹಾಗೂ ನಂಬರ್ಸ್ ಹೇಗೆ ಸ್ಟೋರ್ ಆಗುತ್ತೆ ಅಂತ. ಇವತ್ತಿನ ಕ್ಲಾಸ್ ನಲ್ಲಿ ನಾನು ಕಂಟಿನ್ಯೂ ಮಾಡ್ತಾ ಕ್ಯಾರೆಕ್ಟರ್ಸ್ ಅಥವಾ ಅಕ್ಷರಗಳು, ಲೆಟರ್ಸ್ ಹೇಗೆ ಸ್ಟೋರ್ ಆಗುತ್ತೆ ಅನ್ನೋದನ್ನ ಹೇಳ್ಕೊಡ್ತೀನಿ. ಹಾಗೆ ಎಷ್ಟು ಅಮೌಂಟ್ ಸ್ಟೋರ್ ಮಾಡಬಹುದು ನಾವು, ಏನೇನೆಲ್ಲ ಇರುತ್ತೆ ram ನಲ್ಲಿ ಅನ್ನುವ ಕಂಪ್ಲೀಟ್ ಡೀಟೇಲ್ಸ್ ನ ಕೊಡ್ತೀನಿ. ಈ ವಿಡಿಯೋ ಎಂಡ್ ವರೆಗೂ ನೋಡ್ತಾ ಇರಿ. ಸೊ ನೀವು ಮೊಬೈಲ್ ನಲ್ಲಿ ವಿಡಿಯೋ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ಬೆಲ್ ಐಕಾನ್ ನ ಪ್ರೆಸ್ ಮಾಡಿ. ಇದೇ ರೀತಿಯಾದಂತಹ computer related, exam related videos upload ಮಾಡ್ತಾ ಇರ್ತೀನಿ, ಅವೆಲ್ಲ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ಹಾಗೂ ಡೆಸ್ಕ್ಟಾಪ್ ನಲ್ಲಿ ವಾಚ್ ಮಾಡ್ತಿದ್ರೆ ವಿಡಿಯೋ ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ನ ಕ್ಲಿಕ್ ಮಾಡಿ. ನೀವು ಸಬ್ಸ್ಕ್ರೈಬ್ ಆದ್ರೆ ನನ್ನ ಮುಂದಿನ ಎಲ್ಲಾ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆರ್ ಮೇಲ್ಸ್ ನ ಮುಖಾಂತರ ಸಿಗ್ತಾ ಇರುತ್ತೆ. ನೀವು ಯಾವ ವಿಡಿಯೋನು ಮಿಸ್ ಆಗೋದಿಲ್ಲ. ಸೊ ಇವತ್ತಿನ ಕ್ಲಾಸ್ ನ ನಾವು ಸ್ಟಾರ್ಟ್ ಮಾಡೋಣ, ರೈಟ್? ಸೊ ಇಲ್ಲಿ ನಿಮ್ಗೆ ಕಾಣಿಸ್ತಾ ಇದೆ 1 byte of information. 1 byte ಅಂದ್ರೆ ನಾನು ಮತ್ತೆ ರಿಪೀಟ್ ಮಾಡ್ತೀನಿ, 1 ಬೈಟ್ ಅಂದ್ರೆ 8 ಬಿಟ್ಸ್ ಇರುತ್ತೆ. 8 ಬಿಟ್ಸ್ ಅಂದ್ರೆ ಪ್ರತಿಯೊಂದನ್ನು ಕೂಡ ನಾವು 1 ಬಿಟ್ ಅಂತ ಕರಿತೀವಿ. 1 ಇದು ಒಂದು bit, 0 is also a bit. ಅದೇ ರೀತಿ 8 ಬಿಟ್ಸ್ ಇದೆ ಇಲ್ಲಿ, ರೈಟ್? ಸೊ ಇಲ್ಲಿ ನೀವು ಕೌಂಟ್ ಮಾಡಿದ್ರೆ 8 ಬಿಟ್ಸ್ ಇದೆ. ಅಂಡ್ 8 ಬಿಟ್ಸ್ ನ ಸೇರಿ ನಾವು 1 ಬೈಟ್ ಅಂತ ಕರಿತೀವಿ. ಸೊ ಇದು ram ನಲ್ಲಿ ಈಗ ಸ್ಟೋರ್ ಆಗಿದೆ 1 ಬೈಟ್ ಅಂತ, 1 0 1 0 0 1 0 1, ರೈಟ್? ಓಕೆ. ಸೊ ಇದು ಏನು ಅಂತ ನಮ್ಗೆ ಹೇಗೆ ಗೊತ್ತಾಗುತ್ತೆ, ಯಾವ ನಂಬರ್ ಇದು ಅಂತ ನಮ್ಗೆ ಗೊತ್ತಾಗುತ್ತೆ. ಕಂಪ್ಯೂಟರ್ ಗೊತ್ತು ಇದು ಯಾವ್ದೋ ಒಂದು ನಂಬರ್ ತಾನು ಸ್ಟೋರ್ ಮಾಡಿದ್ದೀನಿ ಅಂತ, ಬಟ್ ನಮಗೆ ಹೇಗೆ ಗೊತ್ತಾಗುತ್ತೆ? ಸೊ ಯಾವ್ದಾದ್ರು ಒಂದು ಬೈಟ್ ಆಫ್ ಇನ್ಫಾರ್ಮೇಶನ್ ಕೊಟ್ಟಾಗ ಅದನ್ನ ನಾವು ಡಿಕೋಡ್ ಮಾಡಬೇಕು. ಎನ್ಕೋಡಿಂಗ್ ಅಂದ್ರೆ characters converted into machine code. Decode ಅಂದ್ರೆ ಮಷಿನ್ ಕೋಡ್ ನಾವು ಕ್ಯಾರೆಕ್ಟರ್ಸ್ ಆಗಿ ಕನ್ವರ್ಟ್ ಮಾಡೋದು, ರಿವರ್ಸ್ ಪ್ರಾಸೆಸ್. ಸೊ ಇದನ್ನ ನಾವೀಗ ಡಿಕೋಡ್ ಮಾಡಬೇಕು. ಸೊ ಡಿಕೋಡ್ ಮಾಡೋದು ತುಂಬಾ ಸಿಂಪಲ್. ಯಾವ್ದಾದ್ರೂ ಒಂದು ಈ ರೀತಿಯಾದಂತಹ ಡೇಟಾ ಕೊಟ್ಟಾಗ ನಾವು ಸಿಂಪಲ್ ಆಗಿ ಏನ್ ಮಾಡ್ಬೇಕು ಅಂದ್ರೆ, ಸೊ ನಾವು ಈ ಒಂದು ಡೇಟಾನ ಪ್ಲೇಸ್ ವ್ಯಾಲ್ಯೂ ಕಂಡುಹಿಡಿಯಬೇಕು. ಪ್ರತಿಯೊಂದು ಬಿಟ್ ನ ಪ್ಲೇಸ್ ವ್ಯಾಲ್ಯೂ ಅಂದ್ರೆ ಈ ರೀತಿಯಾಗಿ. ಸೊ ಫಸ್ಟ್ ಬಿಟ್ ನ ಪ್ಲೇಸ್ ವ್ಯಾಲ್ಯೂ ಯಾವಾಗ್ಲೂ 2 ಪವರ್ 0 ಆಗಿರುತ್ತೆ, ಅಂದ್ರೆ 1. ಸೆಕೆಂಡ್ ಬಿಟ್ 2 ಪವರ್ 1 ಅಂದ್ರೆ 2.
2 power 2 4, 2 power 3, ಈ ರೀತಿ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಸೊ ಫಸ್ಟ್ ಬಿಟ್ ನ place value 1, next 2 4 8 double ಮಾಡ್ತಾ ಹೋಗಿ. ಇದು 8 ಬಿಟ್ ಆಫ್ ಇನ್ಫಾರ್ಮೇಶನ್ ನ ಪ್ಲೇಸ್ ವ್ಯಾಲ್ಯೂಗಳು, ರೈಟ್? ಈಗ ಯಾವ ಒಂದು ಬಿಟ್ ನಲ್ಲಿ ಎಲೆಕ್ಟ್ರಿಕ್ ಚಾರ್ಜ್ ಇದೆ ಆ ಒಂದು ಬಿಟ್ ನ ಮಾತ್ರ ಕನ್ಸಿಡರ್ ಮಾಡಬೇಕು, ಕೌಂಟ್ ಮಾಡಬೇಕು. ಅಂದ್ರೆ ಯಾವ ಬಿಟ್ ನಲ್ಲಿ 1 ಇದೆ ಅದು ಮಾತ್ರ ಕೌಂಟ್ ಆಗುತ್ತೆ, ಉಳಿದಿದ್ದೆಲ್ಲ ಇಗ್ನೋರ್ ಮಾಡಿ. ಸೊ ಇಲ್ಲಿ ನೋಡಿ 2 ಪವರ್ 7 ಅಲ್ಲಿ ಒಂದು ಬಿಟ್ ಇದೆ ಅಂದ್ರೆ 128 ನ ನಾವು ಕೌಂಟ್ ಮಾಡಬೇಕು. ನೆಕ್ಸ್ಟ್ 2 ಪವರ್ 5 ಅಲ್ಲಿ ಇದೆ ಅಂದ್ರೆ 32 ಕೌಂಟ್ ಮಾಡಬೇಕು. ನೆಕ್ಸ್ಟ್ 2 ಪವರ್ 2 4 ಕೌಂಟ್ ಮಾಡಬೇಕು, 2 ಪವರ್ 0 ಅಂದ್ರೆ 1 ಕೌಂಟ್ ಮಾಡಬೇಕು. ಸೊ ಇಷ್ಟನ್ನ ಮಾತ್ರ ನಾವು ಕೌಂಟ್ ಮಾಡಿ ಆಡ್ ಮಾಡಬೇಕು, ಆಗ ನಮ್ಗೆ ಸಿಗುತ್ತೆ 165. ಸೊ ಇಲ್ಲಿ ನೋಡಿ 2 ಪವರ್ 7 ಇದೆ ಅಂದ್ರೆ 128, 2 ಪವರ್ 5 ಅಂದ್ರೆ 32, 2 ಪವರ್ 2 ಅಂದ್ರೆ 4, 2 ಪವರ್ 0 ಅಂದ್ರೆ 1. ಈ 128, 32, 4 and 1 ಹೇಗ್ ಸಿಕ್ತು ಅಂದ್ರೆ ಇದನ್ನ ನೀವು ಜಸ್ಟ್ ಕ್ಯಾಲ್ಕುಲೇಟ್ ಮಾಡಿ. 2 into 2 into 2 2 power 7 calculate ಮಾಡಿ, 2 into 2 into 2 into 2 into 2 ಮಾಡಿ 2 ಪವರ್ 5 ಸಿಗುತ್ತೆ. 2 into 2 ಮಾಡಿ 4 ಸಿಗುತ್ತೆ, 2 ಪವರ್ 0 ಅಂದ್ರೆ 1. ಸೊ 128 plus 32 plus 4 plus 1 equal to 165. ಅಂದ್ರೆ 165 ನ ಬೈನರಿ ಕೋಡ್ ಇದು ಇಲ್ಲಿ ಸ್ಟೋರ್ ಆಗಿರುವಂತ ಇನ್ಫಾರ್ಮೇಶನ್. ಗೊತ್ತಾಯ್ತಲ್ಲ? ಈ ರೀತಿಯಾಗಿ ನಂಬರ್ಸ್ ಸ್ಟೋರ್ ಆಗುತ್ತೆ. ಈಗ ಮತ್ತೊಂದು ಎಕ್ಸಾಂಪಲ್ ನೋಡೋಣ. ಈಗ 157 ನಾವು ಸ್ಟೋರ್ ಮಾಡಬೇಕು ಮೆಮೊರಿನಲ್ಲಿ ಅಂದ್ರೆ ಹೇಗೆ ಸ್ಟೋರ್ ಆಗುತ್ತೆ? ಸೇಮ್ ಮತ್ತೆ ಪ್ರಾಸೆಸ್ ನ ರಿಪೀಟ್ ಮಾಡಿ. ಸೊ ಈ ರೀತಿಯಾಗಿ ನೀವು ಪ್ಲೇಸ್ ವ್ಯಾಲ್ಯೂನ ಫಸ್ಟ್ ಹಾಕೊಂಡ್ಬಿಡ್ಬೇಕು, ರೈಟ್? 1 2 4 8 16 32 64 and 128. ಈಗ ಲೆಫ್ಟ್ ಇಂದ ಸ್ಟಾರ್ಟ್ ಮಾಡ್ತಾ 1 ನ ಹಾಕ್ತಾ ಹೋಗಿ. ಸೊ 128 ಗೆ 1 ಹಾಕೋಣ, ಅದಾದ್ಮೇಲೆ 0 0 ನೆಕ್ಸ್ಟ್ 1. ಸೊ ಹೇಗ್ ಬಂತು ಅಂತ ನಾನು ಈಗ ನಿಮ್ಗೆ ಡ್ರಾ ಮಾಡಿ ತೋರಿಸ್ತೀನಿ. ಸೊ ಇಲ್ಲಿ ನೋಡಿ, ಲೆಫ್ಟ್ ಇಂದ ರೈಟ್ ಗೆ ನೀವು 1 ಹಾಕ್ತಾ ಹೋಗ್ಬೇಕು. ಸೊ ನಾನು ಇಲ್ಲಿ 1 ಹಾಕಿದ್ದೀನಿ, ರೈಟ್? ಸೊ 128 ನ ನಾನೀಗ ಕೌಂಟ್ ಮಾಡ್ತೀನಿ. ಸೊ ಇಲ್ಲೂ 1 ಹಾಕ್ತೀನಿ ಅನ್ಕೊಳ್ಳಿ, ಹಾಗೇನಾಗುತ್ತೆ 128 ಪ್ಲಸ್ 64 ಏನಾಗುತ್ತೆ ಅಂದ್ರೆ 180ಗಿಂತ ಜಾಸ್ತಿ ಆಗೋಗುತ್ತೆ. ಬಟ್ ಇಲ್ಲಿರೋದು 157. ಸೊ ಇಲ್ಲಿ 0 ಹಾಕ್ಬಿಡ್ತೀನಿ. ನೆಕ್ಸ್ಟ್ ಇಲ್ಲಿ 1 ಹಾಕ್ತೀನಿ ನಾನೀಗ. ಸೊ 128 ಪ್ಲಸ್ 32 ಎಷ್ಟಾಯ್ತು? 150, 160 ಆಗೋಯ್ತು ಅಲ್ವಾ? ಸೊ ಇದು ಕೂಡ ನಮಗೆ 160 ಅಂದ್ರೆ ಇಲ್ಲಿ ಬೇಕಾಗಿರೋದು 157. ಸೊ ಇಲ್ಲೂ ಕೂಡ 0 ಇರಬೇಕು. ಈಗ 128 ಇದೆ, ಇಲ್ಲಿ 1 ಹಾಕಿ ನೋಡೋಣ. ಸೊ 128 ಪ್ಲಸ್ 16 ಎಷ್ಟಾಗುತ್ತೆ? 8 ಪ್ಲಸ್ 6 14 4, 144 ಆಗುತ್ತೆ. Yes, right? Yes, 144 ಆಗುತ್ತೆ. ಸೊ 144 ಆಯ್ತು. ಇನ್ನ ನಮ್ಗೆ 157 ಬೇಕು. 144 ಪ್ಲಸ್ ಇಲ್ಲೊಂದು 1 ಹಾಕ್ತೀನಿ. ಸೊ 144 ಪ್ಲಸ್ 8 ಎಷ್ಟಾಗುತ್ತೆ? 152 ಆಗುತ್ತೆ. ಎಸ್, 152 ಪ್ಲಸ್ 4 156 ಆಗುತ್ತೆ. ಎಸ್, ಇರ್ಲಿ. 156 ಗೆ 2 ಸೇರಿಸಿದ್ರೆ 158 ಆಗೋಗುತ್ತೆ. ಅದಕ್ಕೆ ಇಲ್ಲಿ 0 ಹಾಕ್ತೀನಿ ಅಂಡ್ ಇಲ್ಲಿ 1 ಇದೆ. ಸೊ 156 ಪ್ಲಸ್ 1 157 ಆಗುತ್ತೆ. ಸೊ ಇದು ನಮ್ಮ ಔಟ್ಪುಟ್ ನೋಡಿ, 100 111 0 1 ಕಾಣಿಸ್ತಿದೆಯಲ್ಲ? 100 111 0 1. So ಇದು 157 ನ ಬೈನರಿ ಕೋಡ್. ಸೊ ನಿಮಗೆ ಗೊತ್ತಾಯ್ತಲ್ಲ, ಜಸ್ಟ್ ಇಲ್ಲಿ 128 ಸ್ಟೋರ್ ಆಗಿರುತ್ತೆ ಅಂಡ್ 16 ಇಲ್ಲಿ ಸ್ಟೋರ್ ಆಗಿರುತ್ತೆ, ಇದು 8, ಇದು 4 ಅಂಡ್ ಇದು 1. ಉಳಿದಿರೋ ಕಡೆ 0 ಹಾಕ್ಬಿಡೋದು ಅಷ್ಟೇ. ಸೊ ಇದು 157, ರೈಟ್? ಸೊ ಇಷ್ಟು ಮಾತ್ರ ಎಲೆಕ್ಟ್ರಿಕ್ ಚಾರ್ಜಸ್ ಹೋಲ್ಡ್ ಆಗಿರುತ್ತೆ, ಇನ್ನು ಉಳಿದಿರೋದ್ರಲ್ಲಿ ಸ್ವಿಚ್ ಆಫ್ ಇರುತ್ತೆ. ಓಕೆ, ನಂಬರ್ಸ್ ಗೊತ್ತಾಯ್ತು. ಹಾಗಿದ್ರೆ ಕ್ಯಾರೆಕ್ಟರ್ಸ್ ಹೇಗೆ ಸ್ಟೋರ್ ಆಗುತ್ತೆ? ಕ್ಯಾರೆಕ್ಟರ್ಸ್ ಅಂದ್ರೆ ಆಲ್ಫಾಬೆಟ್ಸ್ ಆಗಿರ್ಬೋದು, ಯಾವ್ದಾದ್ರು ಸ್ಪೆಷಲ್ ಸಿಂಬಲ್ ಆಗಿರ್ಬೋದು, question mark, opening bracket, percentage, at the rate symbol, ಈ ರೀತಿ ಯಾವ್ದಾದ್ರು ಸಿಂಬಲ್ಗಳಾಗಿರ್ಬೋದು, ಅಥವಾ ಡಾಟ್ ಆಗಿರ್ಬೋದು, ಸ್ಪೇಸ್ ಆಗಿರ್ಬೋದು. ಈ ರೀತಿ ಕ್ಯಾರೆಕ್ಟರ್ಗಳು ಹೇಗೆ ಸ್ಟೋರ್ ಆಗುತ್ತೆ? ಹೇಗೆ ಸ್ಟೋರ್ ಆಗುತ್ತೆ ಅಂದ್ರೆ ಒಂದು ಸ್ಪೆಷಲ್ ಎನ್ಕೋಡಿಂಗ್ ಟೆಕ್ನಿಕ್ ಇದೆ, ಅದನ್ನ ನಾವು ಆಸ್ಕಿ ಅಂತ ಕರಿತೀವಿ, ರೈಟ್? ಸೊ ಆಸ್ಕಿ ನ full form American Standard Code for Information Interchange. So ಈ ಒಂದು ಕೋಡ್ ನ ನಾವು ಯೂಸ್ ಮಾಡಿಕೊಂಡು ಕ್ಯಾರೆಕ್ಟರ್ಸ್ ನ ಮೆಮೊರಿನಲ್ಲಿ ಸ್ಟೋರ್ ಮಾಡ್ತೀವಿ. ಅಂದ್ರೆ ಕಂಪ್ಯೂಟರ್ ಈ ಕೋಡ್ ನ ಯೂಸ್ ಮಾಡ್ಕೊಂಡು ಮೆಮೊರಿನಲ್ಲಿ ಕ್ಯಾರೆಕ್ಟರ್ಸ್ ನ ಸ್ಟೋರ್ ಮಾಡುತ್ತೆ. ಆಸ್ಕಿ ಕೋಡ್ ಅಂತ ಕರಿತೀವಿ, American Standard Code for Information Interchange. So ಇದು ಏನಂದ್ರೆ ಕ್ಯಾರೆಕ್ಟರ್ಸ್ ಮೆಮೊರಿನಲ್ಲಿ ಎಲ್ಲ ಕ್ಯಾರೆಕ್ಟರ್ಸ್ ನಂಬರ್ಸ್ ನ ಜೊತೆಗೆ ಕೂಡ, ಓಕೆ, ನಂಬರ್ಸ್, ಆಲ್ಫಾಬೆಟ್ಸ್, ಕೀಬೋರ್ಡ್ ನಲ್ಲಿ ಏನೇನಿದೆಯೋ ಎಲ್ಲ ಕ್ಯಾರೆಕ್ಟರ್ಸ್ ಮೆಮೊರಿನಲ್ಲಿ ಹೇಗೆ ಸ್ಟೋರ್ ಮಾಡಬೇಕು ಅನ್ನುವ ಕೋಡ್ ನ ಈ ಆಸ್ಕಿ ಹೇಳುತ್ತೆ, ರೈಟ್? ಇದು ಆಲ್ರೆಡಿ ಕಂಪ್ಯೂಟರ್ ಸೈಂಟಿಸ್ಟ್ ಗಳು ಈ ಕೋಡ್ ನ ಡೆವಲಪ್ ಮಾಡಿದ್ದಾರೆ. ಪ್ರತಿಯೊಂದು ಅಕ್ಷರಕ್ಕೂ ಒಂದೊಂದು ಕೋಡ್ ನ ಕೊಟ್ಟಿದ್ದಾರೆ. ಈಗ ಎಗೆ ಒಂದು ಕೋಡ್, ಬಿ ಗೆ ಒಂದು ಕೋಡ್, ಕ್ವೆಶ್ಚನ್ ಮಾರ್ಕ್ ಗೆ ಒಂದು ಕೋಡ್. ಸೊ ಅವೆಲ್ಲ ಡೆಸಿಮಲ್ ನಲ್ಲಿ ಕೋಡ್ ಕೊಟ್ಟಿದ್ರೆ ಆ ಡೆಸಿಮಲ್ ಬೈನರಿ ಕೋಡ್ಗೆ ನೆಕ್ಸ್ಟ್ ಟ್ರಾನ್ಸ್ಲೇಟ್ ಆಗುತ್ತೆ, ಎನ್ಕೋಡಿಂಗ್ ಆಗುತ್ತೆ, ರೈಟ್? ಸೊ ಈಗ ಅದನ್ನ ನೋಡೋಣ ಹೇಗೆ ಅಂತ. ಈಗ ನೀವು ಕೀಬೋರ್ಡ್ ಇಂದ ಎ ಪ್ರೆಸ್ ಮಾಡಿದೀರಾ, ಕ್ಯಾಪಿಟಲ್ ಲೆಟರ್ ಎ. ಸೊ ಇದರ ASCII code 65, right? So capital A ನ ಕೋಡ್ 65, 65 ಅನ್ನೋದು decimal code. So 65 binary ಲ್ಯಾಂಗ್ವೇಜ್ಗೆ ಕನ್ವರ್ಟ್ ಆಗಿ ಆ ಒಂದು ಕೋಡ್ ಮೆಮೊರಿನಲ್ಲಿ ಸ್ಟೋರ್ ಆಗುತ್ತೆ. ಸೊ ಸ್ಟೋರ್ ಆದಂತ ಕೋಡೆ ಎಗೆ ಈಕ್ವಲ್ ಆಗಿರುತ್ತೆ. ಅದೇ ರೀತಿ ಬಿ ಗೆ 66, ಸಿ ಗೆ 67, ಇದೇ ರೀತಿ ಕಂಟಿನ್ಯೂ ಆಗ್ತಾ ಹೋಗುತ್ತೆ ಝೆಡ್ ವರ್ಗು. ಸೊ ಅದೇ ರೀತಿ ನಾವು ಕೌಂಟ್ ಮಾಡ್ತಾ ಹೋದ್ರೆ ಕ್ಯಾಪಿಟಲ್ ಝೆಡ್ ಗೆ ಆಸ್ಕಿ ಕೋಡ್ 90 ಕೊಟ್ಟಿದ್ದಾರೆ. ಜಸ್ಟ್ ABC continuous ಆಗಿ ಝೆಡ್ ವರ್ಗೂ ಬರೀರಿ, 65 ಇಂದ ಸ್ಟಾರ್ಟ್ ಮಾಡಿ 90 ವರೆಗೂ ನಂಬರ್ಸ್ ಬರೀರಿ. So continuous number, subsequent number ABCD ಗೆ ಅಸೈನ್ ಮಾಡಿದ್ದಾರೆ. ಎ ಗೆ 65, ಬಿ ಗೆ 66, ಸಿ ಗೆ 67, ಡಿ ಗೆ 68 and it goes on like that. So Z ಗೆ 90 ಸಿಕ್ಕಿದೆ. ಸೊ ಈಗ ನಾವು ಎ ನ ಪ್ರೆಸ್ ಮಾಡಿದೀವಿ ಕೀಬೋರ್ಡ್ ಇಂದ. ಸೊ ಎ ನ ಕೋಡ್ ಏನು 65. ಸೊ 65 ಬೈನರಿ ಲ್ಯಾಂಗ್ವೇಜ್ ಗೆ ಕನ್ವರ್ಟ್ ಮಾಡಬೇಕು ನಾವೀಗ. ಸೊ ಅಗೈನ್ 2 power 0, 2 power 1 ಹಾಕೊಳ್ಳಿ. ಸೊ ಈಗ 65 ಹಾಕ್ಬೇಕಂದ್ರೆ ಅಬ್ವಿಯಸ್ಲಿ ಇಲ್ಲಿ 128 ಗೆ ನಾವು 1 ಹಾಕೋಕ್ ಬರಲ್ಲ. ಸೊ 64 ಗೆ 1 ಹಾಕ್ಬೇಕು ಅಂಡ್ 64 ಗೆ ಇನ್ನ ಎಷ್ಟು ಸೇರಿಸ್ಬೇಕು? 1 ಸೇರಿಸ್ಬೇಕು. ಇಲ್ಲಿದೆ 1, ಸೊ ಇದಕ್ಕೆ 1 ಹಾಕ್ಬಿಡಿ. ಉಳ್ದಿರೋ ಕಡೆಗೆ ಝೀರೋಸ್.
ರೈಟ್? ಸೊ ಇದು ಬೈನರಿ ಲ್ಯಾಂಗ್ವೇಜ್ ನ ಎ, ರೈಟ್? ಸೊ ಇಲ್ಲಿ ಮಾತ್ರ 1 ಹಾಕ್ಬೇಕು, ಉಳಿದಿರೋ ಕಡೆ ಝೀರೋಸ್ ಬಂದ್ಬಿಡುತ್ತೆ. ಸೊ 0 1 0 0 0 0 0 1 ಅಂದ್ರೆ ಕ್ಯಾಪಿಟಲ್ ಲೆಟರ್ ಎ. ಹೇಗ್ ಬಂತಿದು? ಎ ನ ಆಸ್ಕಿ ಕೋಡ್ 65, 60 ಕೂಡ ನಾವು ಬೈನರಿ ಲ್ಯಾಂಗ್ವೇಜ್ಗೆ ಟ್ರಾನ್ಸ್ಲೇಟ್ ಮಾಡಿದಾಗ ಸಿಗುವಂತ ಕೋಡೆ ಕ್ಯಾಪಿಟಲ್ ಎ, ರೈಟ್? ಹೇಗ್ ಗೊತ್ತಾಯ್ತು ಅನ್ಕೊಳ್ತಾ ಇದ್ದೀನಿ. ನಿಮ್ಗೆ ಏನಾದ್ರು ಕನ್ಫ್ಯೂಷನ್ ಇದ್ರೆ ವಿಡಿಯೋನ ರಿವೈಂಡ್ ಮಾಡಿ ಮತ್ತೆ ನೋಡ್ಕೊಳ್ಳಿ. ಸೊ ಇದು ಕ್ಯಾಪಿಟಲ್ ಲೆಟರ್ಸ್ ಹೀಗೆ ಸ್ಟೋರ್ ಆಗುತ್ತೆ. ಅದೇ ರೀತಿ ಸ್ಮಾಲ್ ಲೆಟರ್ಸ್ ಕೂಡ. ಈಗ ನಾವು ಕೀಬೋರ್ಡ್ ಇಂದ ಸ್ಮಾಲ್ ಎ ಪ್ರೆಸ್ ಮಾಡಿದೀವಿ. ಸ್ಮಾಲ್ ಎಗೆ ಕೂಡ ಒಂದು ಆಸ್ಕಿ ಕೋಡ್ ಕೊಟ್ಟಿದ್ದಾರೆ, that is 97. Small A ನ ಆಸ್ಕಿ ಕೋಡ್ 97. ಅದೇ ರೀತಿ ಕಂಟಿನ್ಯೂ ಆಗುತ್ತೆ. ಸ್ಮಾಲ್ ಬಿ ಗೆ 98, ಸ್ಮಾಲ್ ಸಿ ಗೆ 99 ಅಂಡ್ ಸ್ಮಾಲ್ ಡಿ ಗೆ 100. ಅದೇ ರೀತಿ ಕಂಟಿನ್ಯೂ ಆಗಿ ಸ್ಮಾಲ್ ಝೆಡ್ ಗೆ 122 ಸಿಕ್ಕಿದೆ. ನೀವಿಲ್ಲಿ ಥಿಂಕ್ ಮಾಡ್ಬೋದು, 90 ಆದ್ಮೇಲೆ 97 ಯಾಕೆ ಸ್ಮಾಲ್ ಎ ಕೊಟ್ಟಿದ್ದಾರೆ ಅಂತ. ಸೊ ಈ 91 ಇಂದ 96 ಬೇರೆ ಕ್ಯಾರೆಕ್ಟರ್ಸ್ ಇದೆ, ಅದು ಯಾವ್ದು ಅಂತ ನಾನು ಹೇಳ್ತೀನಿ, ಗೊತ್ತಾಯ್ತಲ್ಲ? ಸೊ ಈಗ ನೀವು ಸ್ಮಾಲ್ ಎ ಅಂತ ನೀವು ಟೈಪ್ ಮಾಡಿದ್ರಿ, ಸ್ಮಾಲ್ ಎ ಕನ್ವರ್ಟ್ ಆಗುತ್ತೆ 97. ಸೊ 97 ನೀವು ಸ್ಟೋರ್ ಮಾಡಬೇಕು ಅಂದ್ರೆ ಇಲ್ಲಿ 0 ಹಾಕ್ಬೇಕು, ಯಾಕಂದ್ರೆ 128 ದೊಡ್ಡ ನಂಬರ್ ಆಗುತ್ತೆ. ಸೊ 64ಗೆ 1 ಹಾಕಿ. ಸೊ 64 ಪ್ಲಸ್ 32 ಎಷ್ಟಾಗುತ್ತೆ? 96 ಆಗುತ್ತೆ. ಎಸ್, ಗುಡ್. ಇಲ್ಲೇ ನಮ್ಗೆ ಸಿಕ್ಬಿಡುತ್ತಲ್ವಾ, 96 ಸಿಕ್ತು. ಇನ್ನು 1 ಬೇಕಲ್ವಾ, 97. ಸೊ ಇದು ಬೈನರಿ ಲ್ಯಾಂಗ್ವೇಜ್ ನ small A, right? 0 1 1 4 0 1 ಇದು ಸ್ಮಾಲ್ ಎ, ಗೊತ್ತಾಯ್ತಲ್ಲ? 64 ಪ್ಲಸ್ 32 96 ಪ್ಲಸ್ 1 97. ಸೊ ಈ ರೀತಿಯಾಗಿ ಎಲ್ಲ ಸ್ಮಾಲ್ ಲೆಟರ್ಸ್ ಕೂಡ ಮೆಮೊರಿನಲ್ಲಿ ಸ್ಟೋರ್ ಆಗುತ್ತೆ. ಈಗ ಒಂದು ಕಂಪ್ಲೀಟ್ ಎಕ್ಸಾಂಪಲ್ ನ ತಿಳ್ಕೊಳ್ಳೋಣ. ನೀವು ಕೀಬೋರ್ಡ್ ಇಂದ ಹೆಲೋ ಅನ್ನುವ ವರ್ಡ್ ಟೈಪ್ ಮಾಡಿದ್ರ, ಯಾವ್ದೋ ಒಂದು ಪ್ರೋಗ್ರಾಮ್ ನೋಟ್ ಪ್ಯಾಡ್ ಅಥವಾ ವರ್ಡ್ ಪ್ಯಾಡ್ ತಗೊಂಡು ಹೆಲೋ ಅಂತ ಟೈಪ್ ಮಾಡಿದ್ರ. ಸೊ ಹೆಲೋ ಅನ್ನುವ ಒಂದು ವರ್ಡ್ ನಲ್ಲಿ ಎಷ್ಟು ಲೆಟರ್ಸ್ ಇದೆ? 1 2 3 4 5 ಲೆಟರ್ಸ್ ಇದೆ. 5 ಲೆಟರ್ಸ್ ಇದೆ ಅಂದ್ರೆ ಪ್ರತಿಯೊಂದು ಲೆಟರ್ಗೂ 1 ಬೈಟ್ ಮೆಮೊರಿ ಬೇಕಾಗುತ್ತೆ. ಸೊ ಟೋಟಲ್ ಆಗಿ 5 ಬೈಟ್ಸ್ ಮೆಮೊರಿ ಈ ಒಂದು ವರ್ಡ್ಗೆ ಬೇಕಾಗುತ್ತೆ. ಸೊ ಹೆಚ್ ಬೈನರಿ ಕೋಡ್ಗೆ ಕನ್ವರ್ಟ್ ಆದಾಗ 01001000 ಆಗುತ್ತೆ. ನೀವು ಇದನ್ನ ಕ್ಯಾಲ್ಕುಲೇಟ್ ಮಾಡಿ ನೋಡಬಹುದು. ಅದೇ ರೀತಿ ಇ, ಮತ್ತೊಂದು ಎಲ್, ಅಗೈನ್ ಇನ್ನೊಂದು L and O. So HELLO ಅನ್ನುವ 5 ಅಕ್ಷರಗಳು ಬೈನರಿ ಲ್ಯಾಂಗ್ವೇಜ್ಗೆ ಈ ರೀತಿಯಾಗಿ ಕನ್ವರ್ಟ್ ಆಗಿ ಒಂದು ಸೀಕ್ವೆನ್ಸ್ ರೂಪದಲ್ಲಿ ಸ್ಟೋರ್ ಆಗುತ್ತೆ. ಇಲ್ಲಿ ನೋಡಿ, HELLO ಪ್ರತಿಯೊಂದಕ್ಕೂ ಒಂದು ಬೈಟ್ ಆಫ್ ಮೆಮೊರಿ ಬೇಕು ಅಂಡ್ ಇದು ಆಸ್ ಅ ಗ್ರೂಪ್ ಈ ರೀತಿ ಸ್ಟೋರ್ ಆಗುತ್ತೆ. ಇದು HELLO, right? So ಇದು 5 ಬೈಟ್ಸ್ ಅಲ್ಲೋ ಪಕ್ಕದಲ್ಲೇ ಸ್ಟೋರ್ ಆಗ್ಬೋದು ಅಥವಾ ದೂರ ದೂರನೂ ಸ್ಟೋರ್ ಆಗ್ಬೋದು. ಇದು ಡಿಪೆಂಡ್ ಆನ್ ಕಂಪ್ಯೂಟರ್ ಸಿಸ್ಟಮ್ ನಲ್ಲಿ ಹೇಗೆ ಮೆಮೊರಿ ಸ್ಪೇಸ್ ಖಾಲಿ ಇರುತ್ತೋ ಆ ರೀತಿ ತಗೊಳುತ್ತೆ. ಈಗ ಪಕ್ಕದಲ್ಲಿ 5 ಬೈಟ್ಸ್ ಫ್ರೀ ಇದ್ರೆ 5 ಬೈಟ್ ಹೆಲೋಗೆ ಅಲೋಕೇಟ್ ಆಗೋಗುತ್ತೆ, ಅಥವಾ 2 ಬೈಟ್ ಒಂದ್ ಕಡೆ ಇದೆ, ಇನ್ನ 3 ಬೈಟ್ ಮತ್ತೊಂದು ಜಾಗದಲ್ಲಿ ಇದೆ ಅಂದ್ರೆ ಆ ರೀತಿ ಅಲೋಕೇಶನ್ ಆಗುತ್ತೆ, ರೈಟ್? ಸೊ ನಾರ್ಮಲ್ ಆಗಿ 5 ಬೈಟ್ ಇರೋದ್ರಿಂದ ತುಂಬಾ ಚಿಕ್ಕ ಮೆಮೊರಿ ಸ್ಪೇಸ್ ಇದು ಪಕ್ಕ ಪಕ್ಕದಲ್ಲೇ ಸ್ಟೋರ್ ಆಗೋಗುತ್ತೆ ಐದು ಅಕ್ಷರಗಳು.
ಗೊತ್ತಾಯ್ತಲ್ಲ? ಇದೇ ರೀತಿ ನಾವು ಕೀಬೋರ್ಡ್ ಇಂದ ಯಾವುದೇ ಒಂದು ಲೆಟರ್ ನ ಪ್ರೆಸ್ ಮಾಡಿದಾಗ, ಈವನ್ ಸ್ಪೇಸ್ ಬಾರ್ ನ ಕೂಡ ಪ್ರೆಸ್ ಮಾಡಿದಾಗ ಅದು ಕೂಡ ಒಂದು ಕ್ಯಾರೆಕ್ಟರ್ ಸ್ಟೋರ್ ಆಗುತ್ತೆ. ಇದೇ ರೀತಿ ಪ್ರತಿಯೊಂದು ಅಕ್ಷರಗಳು, ನಂಬರ್ಗಳು ಮೆಮೊರಿನಲ್ಲಿ ಸ್ಟೋರ್ ಆಗುತ್ತೆ. ಅಂಡ್ ಇಲ್ಲಿ ನೋಡಿ ಡೇಟಾ ಹೇಗೆ ಸ್ಟೋರ್ ಆಗಿದೆ ಅಂತ ನಿಮ್ಗೆ ಇಲ್ಲಿ ತೋರಿಸ್ತೀನಿ. HELLO. Suppose ಇಲ್ಲಿ ಸ್ಪೇಸ್ ಖಾಲಿ ಇರಲಿಲ್ಲ, ಇಲ್ಲಿ ಯಾವ್ದೋ ಬೇರೆ ಒಂದು ಅಕ್ಷರಗಳು ಸ್ಟೋರ್ ಆಗಿದೆ, ಇಲ್ಲಿ ಯಾವ್ದೋ ಪ್ರೋಗ್ರಾಮ್ ಸ್ಟೋರ್ ಆಗಿದೆ ಅಂದ್ರೆ ಈ ಎಲ್ ಮತ್ತು ಓ ಇಲ್ಲಿ ಪಕ್ಕದಲ್ಲಿ ಹೋಗಿ ಸ್ಟೋರ್ ಆಗುತ್ತೆ. ಎಲ್ಲಿ ನೆಕ್ಸ್ಟ್ ಫ್ರೀ ಸ್ಪೇಸ್ ಇರುತ್ತೋ ಅಲ್ಲಿ ಹೋಗಿ ಸ್ಟೋರ್ ಆಗುತ್ತೆ. ಬಟ್ ಇನ್ this example ಎಲ್ಲಾ ಅಕ್ಷರಗಳು ಪಕ್ಕ ಪಕ್ಕದಲ್ಲಿ ಸ್ಟೋರ್ ಆಗಿದೆ. ಇನ್ನು ಉಳಿದಿರೋದು ಇಲ್ಲೆಲ್ಲ ಎಂಟಿ ಇದೆ, ಅಂದ್ರೆ ಸ್ಪೇಸ್ ಏನಿದೆ, ಮೆಮೊರಿ ಸ್ಪೇಸ್ ಖಾಲಿ ಇದೆ, ಅವೈಲಬಲ್ ಇದೆ, ಇನ್ನು ಬೇರೆ ಡೇಟಾ ಸ್ಟೋರ್ ಆಗಬಹುದು ಇಲ್ಲಿ, ರೈಟ್? ಬರೀ ನಾವು ಟೈಪ್ ಮಾಡಿದಂತ ಡೇಟಾನೇ ಸ್ಟೋರ್ ಆಗುತ್ತಾ ರ್ಯಾಮ್ ನಲ್ಲಿ? ಮತ್ತೇನೇನೆಲ್ಲ ರ್ಯಾಮ್ ನಲ್ಲಿ ಸ್ಟೋರ್ ಆಗುತ್ತೆ ಅಂದ್ರೆ ಇಲ್ಲಿದೆ ನೋಡಿ ಓವರ್ ವ್ಯೂ. ನಾವು ಕೊಟ್ಟಂತ ಇನ್ಪುಟ್ ಸ್ಟೋರ್ ಆಗುತ್ತೆ. ಸೊ ಇನ್ಪುಟ್ ನಾವೇನ್ ಕೊಡ್ತೀವಿ, ಸ್ವಲ್ಪ ಮೆಮೊರಿ ಇನ್ಪುಟ್ ತಗೊಳುತ್ತೆ. ಇನ್ನು ಸ್ವಲ್ಪ ಮೆಮೊರಿನಲ್ಲಿ ಔಟ್ಪುಟ್ ಅಂದ್ರೆ CPU calculation ಮಾಡಿ ಔಟ್ಪುಟ್ ನ ತಂದು ಮೆಮೊರಿನಲ್ಲೇ ಮತ್ತೆ ಸ್ಟೋರ್ ಆಗುತ್ತೆ. ಸೊ ಸ್ವಲ್ಪ ಏರಿಯಾ ಔಟ್ಪುಟ್ ಹೋಗುತ್ತೆ. ಆಪರೇಟಿಂಗ್ ಸಿಸ್ಟಮ್ ಕೂಡ ಮೆಮೊರಿ ತಗೊಂಡಿರುತ್ತೆ. ಆಪರೇಟಿಂಗ್ ಸಿಸ್ಟಮ್ ಅಂದ್ರೆ ವಿಂಡೋಸ್ ಆಗಿರ್ಬೋದು, Mac operating system, right, Linux operating, so DOS operating system, ಇವು ಕೂಡ ಮೆಮೊರಿನಲ್ಲಿ ಸ್ಪೇಸ್ ತಗೊಳುತ್ತೆ. ಅವು ಮೆಮೊರಿಗೆ ಬಂದಿಲ್ಲ ಅಂದ್ರೆ ನಿಮ್ ಕಂಪ್ಯೂಟರ್ ರನ್ ಆಗೋದಿಲ್ಲ ಅಲ್ವಾ? ಸೊ ಅವಕ್ಕೂ ಕೂಡ ಸ್ವಲ್ಪ ಸ್ಪೇಸ್ ಬೇಕು. ಅಪ್ಲಿಕೇಶನ್ ಪ್ರೋಗ್ರಾಮ್ ಅಂದ್ರೆ ನೀವು ಯಾವ ಒಂದು ಪ್ರೋಗ್ರಾಮ್ ಕರೆಂಟ್ ಆಗಿ ಯೂಸ್ ಮಾಡ್ತಿರ್ತೀರಾ, ಯಾವ ಪ್ರೋಗ್ರಾಮ್ ಆನ್ ಅಲ್ಲಿ ಇಟ್ಟಿರ್ತೀರಾ, ಅದಕ್ಕೂ ಕೂಡ ಸ್ಪೇಸ್ ಬೇಕು. ಈ ರೀತಿ ತುಂಬಾ ಪ್ರೋಗ್ರಾಮ್ಗಳಿಗೆ input area, output area, calculation ಮಾಡಿದಂತಹ ಇಂಟರ್ಮೀಡಿಯೇಟ್ ರಿಸಲ್ಟ್ ಆಗಿರ್ಬೋದು, ಎಲ್ಲವೂ ಕೂಡ ಈ ರ್ಯಾಮ್ ನಲ್ಲಿ ಸ್ಟೋರ್ ಆಗುತ್ತೆ. ಅಂಡ್ ಇಲ್ಲಿ ತೋರಿಸ್ತಾ ಇರೋದು ಎಂಟಿ ಏರಿಯಾ, ಇನ್ನ ರ್ಯಾಮ್ ನಲ್ಲಿ ಸ್ಪೇಸ್ ಖಾಲಿ ಇದೆ ಅನ್ನೋದು ಇಲ್ಲಿ ತೋರಿಸ್ತಾ ಇದೆ, ರೈಟ್? ಅಂಡ್ ಪ್ರತಿಯೊಂದು ಬೈಟ್ಗೂ ಕೂಡ ಅಡ್ರೆಸ್ ಇರುತ್ತೆ. ಈ ರೀತಿಯಾಗಿ ಇಲ್ಲಿ ಕಾಣಿಸ್ತಿದೆಯಲ್ಲ, ಈ ಒಂದು ಬೈಟ್ ನ ಅಡ್ರೆಸ್ ಇಲ್ಲಿದೆ, ಈ ಒಂದು ಬೈಟ್ ಅಡ್ರೆಸ್ ಇಲ್ಲಿದೆ, ಇದರ ಅಡ್ರೆಸ್ ಇಲ್ಲಿದೆ. ಅಂಡ್ ನೋಡಿ ಅಡ್ರೆಸ್ ಕೂಡ ಬೈನರಿ ಸಿಸ್ಟಮ್ ನಲ್ಲೇ ಇರುತ್ತೆ. ಸೊ CPU memory byte ನ ಹೇಗೆ ಐಡೆಂಟಿಫೈ ಮಾಡುತ್ತೆ, ಹೇಗೆ ಗುರುತಿಸುತ್ತೆ ಅಂದ್ರೆ ಈ ಅಡ್ರೆಸ್ ಇಂದ. ಪ್ರತಿಯೊಂದು ಬೈಟ್ಗೂ ಅಡ್ರೆಸ್ ಇರುತ್ತೆ, ಅದು ಕೂಡ ಬೈನರಿ ಸಿಸ್ಟಮ್ ನಲ್ಲೇ ಇರುತ್ತೆ. ಈಗ ಒಂದು ಸಿಟಿನಲ್ಲಿ ಹಲವಾರು ಮನೆಗಳಿದೆ ಅಂದ್ರೆ ಪ್ರತಿಯೊಂದು ಮನೆಗೂ ಒಂದು ಹೌಸ್ ನಂಬರ್ ಅಂತ ಇರುತ್ತೆ. ಆ ಹೌಸ್ ನಂಬರ್ ಇಂದ ಆ ಮನೆ ಗುರುತಿಸಲ್ಪಡುತ್ತೆ. ಅದೇ ರೀತಿ ಮೆಮೊರಿನಲ್ಲಿರುವ ಪ್ರತಿಯೊಂದು ಸೆಲ್ಗೂ ಕೂಡ, ಪ್ರತಿಯೊಂದು ಮೆಮೊರಿ ಬೈಟ್ಗೆ ಕೂಡ ಒಂದು ಅಡ್ರೆಸ್ ಇರುತ್ತೆ. ಒಂದು ಬೈಟ್ಗಿರುವಂತ ಅಡ್ರೆಸ್ ಮತ್ತೊಂದು ಬೈಟ್ಗಿರೋದಿಲ್ಲ, ಇವೆಲ್ಲ ಯೂನಿಕ್ ಆಗಿರುತ್ತೆ, ಡಿಫ್ರೆಂಟ್ ಆಗಿರುತ್ತೆ. ಈ ರೀತಿಯಾಗಿ CPU ಯಾವುದೇ ಒಂದು ಮೆಮೊರಿನ ಐಡೆಂಟಿಫೈ ಮಾಡುತ್ತೆ. ಗೊತ್ತಾಯ್ತಲ್ಲ? ಸೊ ಇಲ್ಲಿ ಇರುವಂತಹ ಇನ್ಫಾರ್ಮೇಶನ್ CPU ತಗೊಳ್ತಾ ಇರುತ್ತೆ, ಮತ್ತೆ ತಂದು ರ್ಯಾಮ್ ನಲ್ಲಿ ಸ್ಟೋರ್ ಮಾಡ್ತಾ ಇರುತ್ತೆ. ರ್ಯಾಮ್ ನಲ್ಲಿರುವಂತಹ ಇನ್ಫಾರ್ಮೇಶನ್ ತಗೊಳ್ತಾ ಇರುತ್ತೆ, ಮತ್ತೆ ರ್ಯಾಮ್ ನಲ್ಲಿ ತಂದು ಇನ್ಫಾರ್ಮೇಶನ್ ನ ಸ್ಟೋರ್ ಮಾಡ್ತಾ ಇರುತ್ತೆ. ಹೊಸ ಇನ್ಫಾರ್ಮೇಶನ್ ನ ಸ್ಟೋರ್ ಮಾಡೋದಕ್ಕೆ, ಹೊಸ ಡೇಟಾ ಸ್ಟೋರ್ ಮಾಡೋದಕ್ಕೆ ರ್ಯಾಮ್ ನ ಎರೇಸ್ ಮಾಡ್ಬೇಕಾಗುತ್ತೆ, ರ್ಯಾಮ್ ನ ಜಾಗ ಖಾಲಿ ಮಾಡ್ಬೇಕಾಗುತ್ತೆ, ಮತ್ತೆ ಹೊಸ ಡೇಟಾ ಸ್ಟೋರ್ ಮಾಡ್ಬೇಕಾಗುತ್ತೆ. ಸೊ ರ್ಯಾಂಡಮ್ ಆಗಿ ಇದರಲ್ಲಿ ಸ್ಟೋರೇಜ್ ನಡೀತಾ ಇರುತ್ತೆ. ಆದ್ರಿಂದ ಇದನ್ನೇ ರ್ಯಾಂಡಮ್ ಆಕ್ಸೆಸ್ ಮೆಮೊರಿ ಅಂತ ನಾವು ಕರಿತೀವಿ. ಯಾಕೆ ರ್ಯಾಮ್ ನ ರ್ಯಾಂಡಮ್ ಆಕ್ಸೆಸ್ ಮೆಮೊರಿ ಅಂತ ಕರಿತೀವಿ ಅಂದ್ರೆ, CPU random ಆಗಿ ಇದರಲ್ಲಿ ಡೇಟಾ ಸ್ಟೋರ್ ಮಾಡ್ತಾ ಇರುತ್ತೆ, ಇದರಿಂದ ಡೇಟಾ ಹೊರಗೆ ತೆಗಿತಾ ಇರುತ್ತೆ. ಆದ್ರಿಂದ ಇದನ್ನ ರ್ಯಾಂಡಮ್ ಆಕ್ಸೆಸ್ ಮೆಮೊರಿ ಅಂತ ಕರಿತೀವಿ, ರೈಟ್? ಸೊ ಮುಂದೆ ಹೋಗೋಣ. ಇಲ್ಲಿದೆ ನೋಡಿ, ಕಂಪ್ಲೀಟ್ ಆಸ್ಕಿ ಟೇಬಲ್ ಇಲ್ಲಿದೆ. ಸೊ ಯಾವ ಯಾವ ಲೆಟರ್ಗೆ ಯಾವ ಒಂದು ಆಸ್ಕಿ ಕೋಡ್ ಕೊಟ್ಟಿದ್ದಾರೆ ಅನ್ನೋದು ನೀವು ಇಲ್ಲಿಂದ ತಿಳ್ಕೊಬಹುದು, ರೈಟ್? ಇಲ್ಲಿದೆ ನೋಡಿ, ನಾವು ಇವತ್ತು ವರ್ಕೌಟ್ ಮಾಡಿದೀವಲ್ಲ, ಕ್ಯಾಪಿಟಲ್ ಎಗೆ 65 ಇದೆ, ಸ್ಮಾಲ್ ಎಗೆ 97 ಇದೆ. ಸೊ ಉಳಿದಂತ ಲೆಟರ್ಸ್ಗಳು ಇಲ್ಲಿ ನೋಡಿ, ಆಫ್ಟರ್ 90, 91ಗೆ ಓಪನಿಂಗ್ ಬ್ರಾಕೆಟ್ ಇದೆ, ಆಮೇಲೆ ಸ್ಲ್ಯಾಶ್ ಇದೆ, ಕ್ಲೋಸಿಂಗ್ ಬ್ರಾಕೆಟ್ ಇದೆ. ಸೊ ಇಲ್ಲಿ ಕಾಣಿಸ್ತಿದೆಯಲ್ಲ, ನೀವು ಇಲ್ಲಿಂದ ನೋಡಬಹುದು. ಅಂಡ್ ಇಲ್ಲಿ ನೋಡಿ, ನಂಬರ್ಸ್ ಕೂಡ ಬೈನರಿಗೆ ಕನ್ವರ್ಟ್ ಆಗುತ್ತೆ. 0 binary 48, 1, I mean the decimal code ನಾನು ಹೇಳ್ತಾ ಇದ್ದೀನಿ. ನಾವು 0 ಅಂತ ಪ್ರೆಸ್ ಮಾಡಿದ್ರೆ 48 ಬೈನರಿಗೆ ಕನ್ವರ್ಟ್ ಆಗುತ್ತೆ. 48 ಹೇಗೆ ಬೈನರಿ ಕನ್ವರ್ಟ್ ಮಾಡೋದು ನಾನು ಆಲ್ರೆಡಿ ಹೇಳ್ಕೊಟ್ಟೆ. ಸೊ 157 ಹೇಳಿದೆ, 165 ಹೇಳಿದ್ದೆ, 65 ಹೇಳಿದೆ ಅಲ್ವಾ? ಸೊ ಅದೇ ರೀತಿ ಈ ನಂಬರ್ಗಳು ಕೂಡ ಬೈನರಿ ಲ್ಯಾಂಗ್ವೇಜ್ ಕನ್ವರ್ಟ್ ಆಗುತ್ತೆ. ಅಂದ್ರೆ ನಾವು 7 ಪ್ರೆಸ್ ಮಾಡಿದ್ರೆ ಡೈರೆಕ್ಟ್ 7 ಹೋಗಿ ಸ್ಟೋರ್ ಆಗಲ್ಲ. 7 ನ ಕೋಡ್ ಏನು 55, 55 ಬೈನರಿ ಲ್ಯಾಂಗ್ವೇಜ್ಗೆ ಟ್ರಾನ್ಸ್ಲೇಟ್ ಆಗುತ್ತೆ. ಆ ಕೋಡ್ ಮೆಮೊರಿನಲ್ಲಿ ಸ್ಟೋರ್ ಆಗುತ್ತೆ. ಅಂಡ್ ಇಲ್ಲಿದೆ ನೋಡಿ, 0 ಕೋಡ್ ಏನಿದೆ, ನಲ್ ಕ್ಯಾರೆಕ್ಟರ್ ಅಂತ. ನಲ್ ಕ್ಯಾರೆಕ್ಟರ್ ಅಂದ್ರೆ ಈ ಸ್ಟ್ರಿಂಗ್ ನ ಎಂಡ್ ಅಲ್ಲಿ ಅಟ್ಯಾಚ್ ಆಗುತ್ತೆ. Start of header, SOH ಅಂದ್ರೆ ಸ್ಟಾರ್ಟ್ ಆಫ್ ಹೆಡರ್. ಆಮೇಲೆ ETX ಅಂತಿದೆ. ಸೊ ಸಮ್ ಕ್ಯಾರೆಕ್ಟರ್ಸ್ ಅದು. EOT ಅಂದ್ರೆ end of, I mean some characters ಇದೆ ಅದು. ಎಂಡ್ ಆಫ್ ಟೇಲ್ ಅನ್ಕೊಳ್ತೀನಿ ನಾನು. EOT ಅಂದ್ರೆ ENQ, ACK, BL, BS. BS ಅಂದ್ರೆ ಬ್ಯಾಕ್ ಸ್ಪೇಸ್, ಅದೊಂದು ನನ್ಗೆ ಗೊತ್ತಾಗಿದೆ. VT ಅಂದ್ರೆ ವರ್ಟಿಕಲ್ ಟ್ಯಾಬ್, FF ಅಂದ್ರೆ ಫಾರ್ಮ್ ಫೀಲ್ಡ್, ಅಂದ್ರೆ ನಾವು ಸ್ಪೇಸಸ್ ನ ಟ್ಯಾಬ್ ನ ಪ್ರೆಸ್ ಮಾಡ್ತೀವಲ್ಲ ಆ ಕ್ಯಾರೆಕ್ಟರ್ಗಳಿವು, ರೈಟ್? ಅಂಡ್ ಡಿಲೀಟ್ ಎಲ್ಲಿದೆ ನೋಡಿ, ಇಲ್ಲಿದೆ ಡಿಲೀಟ್ 127. ಸೊ ಮ್ಯಾಕ್ಸಿಮಮ್ ನಾವು 127 ಕ್ಯಾರೆಕ್ಟರ್ಸ್ ನ ಸ್ಟೋರ್ ಮಾಡಬಹುದು. ಇಲ್ಲಿ ಕಾಣಿಸ್ತಾ ಇರೋದು ಈ 127 ಇಂದ 255 ವರೆಗೂ ಅಂದ್ರೆ ಎಕ್ಸ್ಟೆಂಡೆಡ್ ಆಸ್ಕಿ ಅಂತ ಕರಿತೀವಿ. ಈಗ 6 bits of sorry 8 bits ನ ನಾವು ಒಂದು ಬೈಟ್ ಅಲ್ಲಿ ಸ್ಟೋರ್ ಮಾಡಬಹುದು ಅಲ್ವಾ? 3 4 5 6 7 8. ಸೊ ಮ್ಯಾಕ್ಸಿಮಮ್ ಎಷ್ಟು ಸ್ಟೋರ್ ಮಾಡಬಹುದು ಅಂದ್ರೆ ಎಲ್ಲಾ ಬಿಟ್ ನಲ್ಲೂ 1 1 ಇದ್ದಾಗ ಅಲ್ವಾ? ಇದಕ್ಕಿಂತ ದೊಡ್ಡ ನಂಬರ್ನ ನಾವು ಸ್ಟೋರ್ ಮಾಡೋದಕ್ಕಾಗೋದಿಲ್ಲ. ಎಲ್ಲಾ ಬಿಟ್ಟು 1 ಆಗಿದ್ರೆ ಅದೇ ಮ್ಯಾಕ್ಸಿಮಮ್ ನಂಬರ್. ಇದರ ವ್ಯಾಲ್ಯೂ 255 ಆಗುತ್ತೆ. ಅಂದ್ರೆ 255 ಕ್ಯಾರೆಕ್ಟರ್ ಸ್ಟೋರ್ ಆದ್ರೆ ಅದೇ ಒಂದು ಬೈಟ್ ನಲ್ಲಿ ಸ್ಟೋರ್ ಆಗಬಹುದಾದಂತಹ ಮ್ಯಾಕ್ಸಿಮಮ್ ಕ್ಯಾರೆಕ್ಟರ್. ಮಿನಿಮಮ್ ಅಂದ್ರೆ ಎಲ್ಲವೂ 0 ಆಗಿದ್ದಾಗ, ಇವೆಲ್ಲವೂ ಕೂಡ 0 0 0 ಆಗಿದ್ದಾಗ ಅಂದ್ರೆ ಈ ಒಂದು character null character minimum character, right?
ಸೊ ಇಲ್ಲಿದೆ ನೋಡಿ, ಪ್ರತಿಯೊಂದು ಕ್ಯಾರೆಕ್ಟರ್ ನ ಬೈನರಿ ಕೋಡ್ ಕೂಡ ಇಲ್ಲಿದೆ. ನೀವು ಬೇಕಿದ್ರೆ ವಿಡಿಯೋ ಪಾಸ್ ಮಾಡಿ ಇದನ್ನ ಬರ್ಕೋಬಹುದು ಅಥವಾ ನೀವು ಸ್ಕ್ರೀನ್ ಶಾಟ್ ತಗೋಬಹುದು. ಅಂಡ್ ಮತ್ತೊಂದು ಯೂಸ್ಫುಲ್ ಇನ್ಫಾರ್ಮೇಶನ್ ನೀವು ತಿಳ್ಕೋಬೇಕು, 32 bit and 64 bit. Normally ನಾವು ಕಂಪ್ಯೂಟರ್ಸ್ ನ ವರ್ಡ್ ಲೆಂತ್ 32 ಬಿಟ್ ಅಥವಾ 64 ಬಿಟ್ ಅಂತ ಹೇಳ್ತಿರ್ತೀವಿ. ನೀವು ಕೇಳಿರ್ಬೋದು, ಸಿಸ್ಟಮ್ ನ ವರ್ಡ್ ಲೆಂತ್ ಎಷ್ಟಿದೆ ಅಂತ ಯಾರಾದ್ರೂ ನಿಮಗೆ ಕೇಳಬಹುದು, ಅಥವಾ ಯಾವ ಬಿಟ್ ಆಪರೇಟಿಂಗ್ ಸಿಸ್ಟಮ್ ಯೂಸ್ ಮಾಡ್ತಿದೆ ಅಂತ ಕೇಳಬಹುದು. ಆಗ ಟೂ ಪಾಸಿಬಿಲಿಟೀಸ್ ಇದೆ ಅಂದ್ರೆ ವಿಂಡೋಸ್ ಅಲ್ಲಿ ಎಸ್ಪೆಷಲಿ 32 ಬಿಟ್ ಆಪರೇಟಿಂಗ್ ಸಿಸ್ಟಮ್ ಅಥವಾ 64 ಬಿಟ್ ಆಪರೇಟಿಂಗ್ ಸಿಸ್ಟಮ್ ಅಂತ ಇದೆ. ಏನಿದು ಅಂದ್ರೆ CPU, if CPU process 32 bits at a time, then we can say that 32 bit computer or word length of computer is 32. ಅಂದ್ರೆ ಕಂಪ್ಯೂಟರ್ ನ CPU at a time ಒಂದು ಸರಿ ಮೆಮೊರಿಗೆ ಬಂದು ಎಷ್ಟು ಬೈಟ್ಸ್ ಇನ್ಫಾರ್ಮೇಶನ್ ಆಕ್ಸೆಸ್ ಮಾಡುತ್ತೆ, 32 ಬಿಟ್ಸ್ ನ ಒಂದೇ ಸರಿ ಅದು ಆಕ್ಸೆಸ್ ಮಾಡುತ್ತೆ. ಕ್ಯಾಲ್ಕುಲೇಷನ್ ಕೂಡ 32 ಬಿಟ್ಸ್ ಮೇಲೆ ಮಾಡುತ್ತೆ. ಅಂದ್ರೆ ನಡೆಯೋ ಕೆಲಸ ಎಲ್ಲ 32 ಬಿಟ್ಸ್ ನಲ್ಲಿ ನಡೀತದೆ ಅಂದ್ರೆ ನಿಮ್ಮ ಕಂಪ್ಯೂಟರ್ ನ ವರ್ಡ್ ಲೆಂತ್ 32 ಬಿಟ್ ಆಗಿರುತ್ತೆ. ಅಥವಾ CPU ಒಂದೊಂದ್ಸರಿ 64 ಬಿಟ್ ನ ಅಟ್ ಎ ಟೈಮ್ ಆಕ್ಸೆಸ್ ಮಾಡುತ್ತೆ. ಆಗ ನಿಮ್ಮ ಕಂಪ್ಯೂಟರ್ ನ word length 64 bit, right? 32 bit ಅಂದ್ರೆ ಎಷ್ಟು ಬೈಟ್ಸ್ ಆಗುತ್ತೆ? 4 ಬೈಟ್ಸ್. 8 4 32 ಅಲ್ವಾ? ಸೊ 4 ಬೈಟ್ಸ್ ಗಳು, 4 ಬೈಟ್ಸ್ ಗಳನ್ನ ಒಂದೇ ಸರಿ CPU fetch ಮಾಡುತ್ತೆ, 4 ಬೈಟ್ಸ್ ನ ಒಂದೇ ಸರಿ ಕ್ಯಾಲ್ಕುಲೇಷನ್ ಮಾಡುತ್ತೆ, 4 ಬೈಟ್ಸ್ ಆಫ್ ಇನ್ಫಾರ್ಮೇಶನ್ ಒಂದೇ ಸರಿ ಟ್ರಾನ್ಸ್ಲೇಟ್ ಮಾಡುತ್ತೆ. ಅಥವಾ ಒಂದೊಂದ್ಸರಿ 8 ಬೈಟ್ಸ್ ನ ತಗೊಳುತ್ತೆ. 8 ಬೈಟ್ಸ್ ಅಂದ್ರೆ 64 ಬಿಟ್ ಆಯ್ತು ಅಲ್ವಾ? 8 into 8 bits 64 bits. So computer ನ CPU ಒಂದೇ ಸರಿ 8 ಬೈಟ್ಸ್ ಮೇಲೆ ವರ್ಕ್ ಮಾಡ್ತಾ ಇದ್ರೆ ನಿಮ್ಮ ಕಂಪ್ಯೂಟರ್ ನ ವರ್ಡ್ ಲೆಂತ್ 8 ಬೈಟ್ಸ್ ಅಥವಾ 64 ಬಿಟ್ಸ್. ಗೊತ್ತಾಯ್ತಲ್ಲ? ಇದನ್ನ ವರ್ಡ್ ಲೆಂತ್ ಅಂತ ಕರಿತೀವಿ. ವರ್ಡ್ ಲೆಂತ್ ಅಂದ್ರೆ 32 ಬಿಟ್ ಆಗಿರ್ಬೋದು ಅಥವಾ 64 ಬಿಟ್ ಆಗಿರ್ಬೋದು. ಹಳೆಯ ಕಂಪ್ಯೂಟರ್ಗಳು 8 ಬಿಟ್ಸ್ ಇರ್ತಿತ್ತು, ಅದ್ರ ಹಿಂದಿನ ಕಂಪ್ಯೂಟರ್ಗಳು 4 ಬಿಟ್ಸ್ ಕೂಡ ಇರ್ತಿತ್ತು. ಅಂದ್ರೆ CPU ಒಂದೇ ಸರಿ ಬರೀ ಒಂದ್ ಬೈಟ್ ಮೇಲೆ ಮಾತ್ರ ವರ್ಕ್ ಮಾಡ್ತಿತ್ತು. ಆಗ ಆ ಕಂಪ್ಯೂಟರ್ನ ವರ್ಡ್ ಲೆಂತ್ ಎಷ್ಟಿತ್ತು? ಒಂದೇ ಬೈಟ್ ಅಥವಾ 2 ಬೈಟ್ಗಳಿರ್ತಿತ್ತು. ಈ ರೀತಿ CPU at a time ಎಷ್ಟು ಬೈಟ್ಸ್ ನ ಫೆಚ್ ಮಾಡಿ ಆಕ್ಸೆಸ್ ಮಾಡುತ್ತೋ ಅದ್ರ ಮೇಲೆ ನಿಮ್ಮ ವರ್ಡ್ ಲೆಂತ್ ಡಿಪೆಂಡ್ ಆಗಿರುತ್ತೆ. ಅದನ್ನ ವರ್ಡ್ ಲೆಂತ್ ಆಫ್ ಕಂಪ್ಯೂಟರ್ ಅಂತ ಕರಿತೀವಿ. ಗೊತ್ತಾಯ್ತಲ್ಲ? ಸೊ ಈ ಇನ್ಫಾರ್ಮೇಶನ್ ನಿಮ್ಗೆ ಯೂಸ್ಫುಲ್ ಆಗಿದೆ ಅನ್ಕೊಳ್ತಾ ಇದ್ದೀನಿ. ಸೊ ನೆಕ್ಸ್ಟ್ ನೋಡೋಣ ಈಗ ಮೆಮೊರಿ ಯೂನಿಟ್ಸ್. ಕಂಪ್ಯೂಟರ್ ನಲ್ಲಿ ನಾವು ಮೆಮೊರಿನ ಹೇಗೆ ಮೆಜರ್ ಮಾಡ್ತೀವಿ ಅನ್ನೋದನ್ನ ನಾನು ಇಲ್ಲಿ ನಿಮ್ಗೆ ಹೇಳ್ತಾ ಇದ್ದೀನಿ. ಸೊ ಒನ್ ಬೈನರಿ ಡಿಜಿಟ್ ನ ನಾವು 1 ಬಿಟ್ ಅಂತ ಕರಿತೀವಿ. ಅದು 1 ಆಗಿರ್ಬೋದು ಅಥವಾ 0 ಆಗಿರ್ಬೋದು. 1 is a binary digit or 0 is also a binary digit. Short form ಅಲ್ಲಿ ನಾವು ಬಿಟ್ ಅಂತ ಕರಿತೀವಿ. ಗೊತ್ತಾಯ್ತಲ್ಲ? ನಾನು ಲಾಸ್ಟ್ ಕ್ಲಾಸ್ ನಲ್ಲಿ ಹೇಳಿದ್ದೆ, ಬಿಟ್ ಅಂದ್ರೆ ಬೈನರಿ ಡಿಜಿಟ್. ಓಕೆ, ಈ ರೀತಿಯಾದಂತಹ 4 ಬಿಟ್ಸ್ ಸೇರಿಸಿದ್ರೆ ಅದನ್ನ ನಾವು ನಿಬಲ್ ಅಂತ ಕರಿತೀವಿ. ನಿಬಲ್ ಅಂದ್ರೆ ಕಾಂಬಿನೇಷನ್ ಆಫ್ 4 ಬಿಟ್ಸ್, 4 ಬಿಟ್ಗಳು ಯಾವ್ದಾದ್ರು ಆಗಿರ್ಬೋದು. 1111 ಆಗಿರ್ಬೋದು ಅಥವಾ 0000 ಆಗಿರ್ಬೋದು, 1010 ಅಥವಾ 0101 ಯಾವ್ದಾದ್ರು ಆಗಿರ್ಬೋದು. 4 ಬಿಟ್ಸ್ ಗಳನ್ನ ನಾವು ನಿಬಲ್ ಅಂತ ಕರಿತೀವಿ. ಅದೇ ರೀತಿ 8 ಬಿಟ್ಸ್ ಇದ್ರೆ 1 ಬೈಟ್ ಅಂತ ಕರಿತೀವಿ. ನಿಮ್ಗೆ ಗೊತ್ತಾಗಿದೆ ಇದು.
ಅಂಡ್ 1024 ಬೈಟ್ಸ್ ಸೇರಿದಾಗ 1 ಕಿಲೋ ಬೈಟ್ ಆಗುತ್ತೆ. ಅದನ್ನ ನಾವು 1 KB ಅಂತ ಕೂಡ ಕರಿತೀವಿ. ಸೊ ನೆನ್ಪಿಟ್ಕೊಳ್ಳಿ, ಕಿಲೋ ಬೈಟ್ ಅಂದ್ರೆ 1024 ಬೈಟ್ಗಳು, 1 ಬೈಟ್ ಅಂದ್ರೆ 8 ಬಿಟ್ಸ್, ರೈಟ್? ಅಂಡ್ ಇದೇ ರೀತಿ 1024 ಕಿಲೋ ಬೈಟ್ಸ್ ಗಳು ಸೇರಿದಾಗ 1 ಮೆಗಾಬೈಟ್ ಆಗುತ್ತೆ ಅಥವಾ 1 MB. ಗೊತ್ತಾಯ್ತಲ್ಲ? 1 MB ಅಂದ್ರೆ ಎಷ್ಟು ಬಿಟ್ಸ್ ಇರುತ್ತೆ? 1024 into 1024 into 8 bits ಗಳಿರುತ್ತೆ. ಅದೇ ರೀತಿ 1024 MB ಸೇರಿದಾಗ 1 ಗಿಗಾಬೈಟ್ ಆಗುತ್ತೆ ಅಥವಾ 1 GB ಅಂತ ಕರಿತೀವಿ. ಸೊ ನಾರ್ಮಲ್ ಆಗಿ ಮೆಮೊರಿಗಳು ಬರೋದೆಲ್ಲ GB ನಲ್ಲೇ. ಈಗ ಇತ್ತೀಚೆಗೆ ಹಾರ್ಡ್ ಡಿಸ್ಕ್ ತಗೊಳ್ಳಿ, ನೀವು ram ತಗೊಳ್ಳಿ, ಮತ್ತೆ ಯಾವ್ದಾದ್ರು ಎಕ್ಸ್ಟರ್ನಲ್ ಡಿವೈಸ್ ತಗೊಳ್ಳಿ, ಎಲ್ಲ GB ನಲ್ಲಿ ಮೆಜರ್ಮೆಂಟ್ ಮಾಡ್ತಾರೆ. 1 GB ಅಂದ್ರೆ 1024 MB. So 1 GB ನಲ್ಲಿ ಎಷ್ಟು ಬಿಟ್ಸ್ ಇರುತ್ತೆ? 1 GB ನಲ್ಲಿ 1 ಬಿಲಿಯನ್ ಬಿಟ್ಸ್ ಇರುತ್ತೆ. ಅದನ್ನ ನೀವು ತಿಳ್ಕೊಳ್ಳಿ. 1 ಬಿಲಿಯನ್ ಅಂದ್ರೆ 1 ಕೋಟಿ ಬಿಟ್ಸ್ ಗಳು 1 GB ನಲ್ಲಿ ಇರುತ್ತೆ. 1 ಬಿಲಿಯನ್ ಅಂದ್ರೆ 100 ಕೋಟಿ ಬಿಟ್ಸ್ ಗಳು ಸೇರಿ 1 GB ಆಗುತ್ತೆ, ಅಥವಾ 1024 MB ಗಳಿರುತ್ತೆ. 1 MB ಅಂದ್ರೆ 1024 KB. ಅದೇ ರೀತಿ 1024 GB ಸೇರಿದಾಗ 1 ಟೆರಾಬೈಟ್ ಆಗುತ್ತೆ ಅಥವಾ 1 TB ಅಂತ ಕೂಡ ನಾವು ಕರಿತೀವಿ. ಸೊ ಗೊತ್ತಾಯ್ತಲ್ಲ? ಈ ರೀತಿಯಾಗಿ ನಾವು ಮಲ್ಟಿಪ್ಲೈ ಮಾಡ್ತಾ ಹೋಗ್ತೀವಿ. 2 GB, 3 GB ಅಥವಾ 1 TB, 2 TB. 2 TB ಅಂದ್ರೆ ಎಷ್ಟಾಯ್ತು? 2048 GB. ಗೊತ್ತಾಯ್ತಲ್ಲ? ಈ ರೀತಿ ನಾವು ಮಲ್ಟಿಪ್ಲೈ ಮಾಡ್ತಾ ಹೋಗ್ಬೋದು. ಸೊ ಒಂದು ಕ್ಯಾರೆಕ್ಟರ್ ಯಾವ್ದಾದ್ರು ಆಗಿರ್ಬೋದು, ಎ ಕ್ವೆಶ್ಚನ್ ಮಾರ್ಕ್ ಅಥವಾ 9, ಈ ರೀತಿ ಸ್ಪೆಷಲ್ ಸಿಂಬಲ್ಗಳು, ನಂಬರ್ಗಳು ಯಾವ್ದೇ ಆಗಿರ್ಬೋದು, ಅದಕ್ಕೆ ಬೇಕಾಗಿರೋ ಸ್ಪೇಸ್ ಎಷ್ಟು? 1 ಬೈಟ್. ಅಂಡ್ 1 KB ಎಷ್ಟಿರ್ಬೋದು ಅಂದ್ರೆ ಅಂದಾಜು ಒಂದು A4 page ನ ಹಾಫ್. ಈಗ ನೀವು A4 page ನಲ್ಲಿ ಒಂದು ಹಾಫ್ ಪೇಜ್ ಅಷ್ಟು ಡೇಟಾ ಟೈಪ್ ಮಾಡಿದ್ರೆ ಅಂದ್ರೆ ಅದು 1 KB ಗೆ ಸಮ ಇರುತ್ತೆ. ಅಂಡ್ ಈಗ 5 ಮಿನಿಟ್ಸ್ ಒಂದು ಆಡಿಯೋ ಇದೆ, 5 ಮಿನಿಟ್ಸ್ ಒಂದು ಸಾಂಗ್ ನೀವು ಕೇಳ್ತಾ ಇದ್ದೀರಾ ಅಂದ್ರೆ ಅದು ಅಪ್ರಾಕ್ಸಿಮೇಟ್ ಆಗಿ 5.5 MB ಇರುತ್ತೆ. High clarity 5 minutes audio approximate ಆಗಿ ನಾನು ನಿಮ್ಗೆ ಇದು ಅಂದಾಜು ಹೇಳ್ತಿದ್ದೀನಿ. ಈಗ 1 MB ಅಂದ್ರೆ ಎಷ್ಟಾಗಿರುತ್ತೆ, 5 MB ಅಂದ್ರೆ ಎಷ್ಟಿರುತ್ತೆ ಅಂದ್ರೆ ನಿಮ್ಗೆ ಒಂದು ಅಂದಾಜು ಕೊಡ್ತಾ ಇದ್ದೀನಿ ನಾನಿಲ್ಲಿ. 2.3 ಅವರ್ಸ್ ಒಂದು ವಿಡಿಯೋ ಇದೆ, 2.5 ಅವರ್ಸ್ ಒಂದು ವಿಡಿಯೋ, ಹೈ ಕ್ಲಾರಿಟಿ ವಿಡಿಯೋ ಇದೆ ಅಂದ್ರೆ ಅದು ಅಪ್ರಾಕ್ಸಿಮೇಟ್ ಆಗಿ 2 GB ಇರುತ್ತೆ ಅಥವಾ 1.5 GB ಇರ್ಬೋದು. 1.5 ಇಂದ 2 GB high clarity video, ಅದು ಕೂಡ 2 ಅಂದ್ರೆ 2 hours 30 minutes length ಇರುವಂತಹ ಒಂದು ವಿಡಿಯೋ. ಸೊ ಈಗ ಒಂದ್ ಫೋಟೋ 6 by 4 inches ಒಂದು ಫೋಟೋ, ಹೈ ಕ್ಲಾರಿಟಿ ಫೋಟೋ ಒಂದು ಅಪ್ರಾಕ್ಸಿಮೇಟ್ ಆಗಿ 80 KB ಅಷ್ಟು ಮೆಮೊರಿನಲ್ಲಿ ಸ್ಪೇಸ್ ಕನ್ಸ್ಯೂಮ್ ಮಾಡುತ್ತೆ. ಸೊ ಇದನ್ನ ನೀವು ಬರ್ಕೋಬಹುದು, ಇದು ತುಂಬಾ ಯೂಸ್ಫುಲ್ ಆದಂತ ಇನ್ಫಾರ್ಮೇಶನ್, ಇದು ಎಕ್ಸಾಮ್ಸ್ ನಲ್ಲಿ ಕೇಳ್ತಾ ಇರ್ತಾರೆ. ಸೊ ಮತ್ತೆ ಅದು ಕಾಂಪಿಟೇಟಿವ್ ಎಕ್ಸಾಮ್ ನಲ್ಲಿ ಇದನ್ನೆಲ್ಲ ಕೇಳುವಂತ ಪಾಸಿಬಿಲಿಟೀಸ್ ತುಂಬಾ ಇರುತ್ತೆ. ಅದರಿಂದ ನೀವು ಇದನ್ನ ನೋಟ್ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್, ರೈಟ್? ಸೊ ಕನ್ಕ್ಲೂಷನ್ ಮಾಡ್ಬಿಡೋಣ. RAM is the main memory of computer. RAM ಅಂದ್ರೆ random access memory. RAM is made up of transistors to hold electric charges. RAM ನಲ್ಲಿ ಟ್ರಾನ್ಸಿಸ್ಟರ್ ಗಳಿರುತ್ತೆ ಎಲೆಕ್ಟ್ರಿಕ್ ಚಾರ್ಜಸ್ ನ ಹೋಲ್ಡ್ ಮಾಡೋದಕ್ಕೆ. ಹೇಗೆ ಗೊತ್ತಾಗಲ್ಲ ಅಂದ್ರೆ ಪಾರ್ಟ್ 1 ನೀವು ನೋಡಿ, ಆಗ ನಿಮಗೆ ಕಂಪ್ಲೀಟ್ ಆಗಿ ಇದರ ಡೀಟೇಲ್ಸ್ ಗೊತ್ತಾಗುತ್ತೆ. And RAM consist of large number of storage locations or cells, each of 1 byte, each one capable of storing a small amount of information, typically 1 byte. ಪ್ರತಿಯೊಂದು ಲೊಕೇಶನ್ 1 ಬೈಟ್ ಇನ್ಫಾರ್ಮೇಶನ್ ಹೋಲ್ಡ್ ಮಾಡ್ಕೊಳ್ಳುತ್ತೆ. ಇಲ್ಲಿ ಸೆಲ್ ಅಂತ ಹೇಳಿದೆ ಅಲ್ವಾ, ಪ್ರತಿ ಸೆಲ್ 1 ಬಿಟ್ ಇನ್ಫಾರ್ಮೇಶನ್ ಸ್ಟೋರ್ ಮಾಡುತ್ತೆ, ಆಯ್ತಾ? ಒಂದು ಸೆಲ್ ಅಲ್ಲಿ 1 ಬಿಟ್ ಇರುತ್ತೆ ಅಂತ 8 ಬಿಟ್ಗಳು ಸೇರಿದ್ರೆ 1 ಬೈಟ್ ಆಗುತ್ತೆ. And these cells are numbered addressed starting at 0. ನಾನು ಹೇಳಿದೆ ಪ್ರತಿಯೊಂದು ಬೈಟ್ಗೂ ಅಡ್ರೆಸ್ ಇರುತ್ತೆ, 0 ಇಂದ ಸ್ಟಾರ್ಟ್ ಆಗುತ್ತೆ, ಗೊತ್ತಾಯ್ತಲ್ಲ? ಅಂಡ್ ನಾರ್ಮಲ್ ಆಗಿ 256 ಇಂದ 512 MB RAM ಇರುತ್ತೆ, ಅಥವಾ 1 GB ಇಂದ 4 GB RAM ಕೂಡ ಕಂಪ್ಯೂಟರ್ ನಲ್ಲಿ ಇನ್ಸ್ಟಾಲ್ ಆಗುತ್ತೆ, ನಿಮ್ಮ ಮೊಬೈಲ್ ನಲ್ಲೂ ಕೂಡ. ಗೊತ್ತಾಯ್ತಲ್ಲ ಫ್ರೆಂಡ್ಸ್? ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಬಟನ್ ಪ್ರೆಸ್ ಮಾಡಿ, ಹೆಚ್ಚಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ಈ ವಿಡಿಯೋ ಶೇರ್ ಮಾಡಿ. ಇನ್ನಷ್ಟು ತುಂಬಾ ಜನರಿಗೆ ಈ ವಿಡಿಯೋದಲ್ಲಿರೋ ಇನ್ಫಾರ್ಮೇಶನ್ ತಿಳ್ಕೊಳ್ಳೋ ಅವಶ್ಯಕತೆ ಇದೆ. ನಾನು ಪಾರ್ಟ್ 3 ನಲ್ಲಿ, ಅಂದ್ರೆ ಈ ವಿಡಿಯೋ ಸೀರೀಸ್ ನ ಮುಂದಿನ ಪಾರ್ಟ್ ನಲ್ಲಿ ಇಮೇಜ್ಗಳು ಹೇಗೆ ಸ್ಟೋರ್ ಆಗುತ್ತೆ, ಕಲರ್ಸ್ ಹೇಗೆ ಸ್ಟೋರ್ ಆಗುತ್ತೆ, ರೈಟ್, ಆಡಿಯೋ ವಿಡಿಯೋ ಫೈಲ್ಗಳು ಹೇಗೆ ಸ್ಟೋರ್ ಆಗುತ್ತೆ ಅನ್ನೋದನ್ನ ನಾನು ಪಾರ್ಟ್ 3 ನಲ್ಲಿ ಹೇಳ್ತೀನಿ. ಸೊ ಅಲ್ಲಿವರೆಗೂ stay tune. So thank you.